ನಮ್ಮ ಹೆಸರು ನಾರಾಯಣ ಅಂತ. ನಮ್ಮ ಸಂಸ್ಥೆ ಇವತ್ತು ಒಂದು ಇದಾಗಿ ಶ್ರೀ ಸಿಲ್ಕ್ ಮಂದಿರ್ ಅಂತ ಓಪನಿಂಗ್ ಸೆರೆಮನಿ ಮಾಡ್ತಾ ಇದ್ದೀವಿ. ನಮ್ಮದು ವೆಡ್ಡಿಂಗ್ ಸ್ಯಾರೀಸು ಮತ್ತು ಸಿಲ್ಕ್ ಸ್ಯಾರೀಸ್ದು ಶೋರೂಮ್ ಇರುತ್ತೆ. ಸೊ ಎಲ್ಲ ಥರ ಸ್ಯಾರೀಸ್ಗಳು ನಮ್ಮಲ್ಲಿ ಅವೈಲೇಬಲ್ ಇರುತ್ತೆ ಸರ್. ಇಲ್ಲಿ ಅದಕ್ಕೆ ಆಫರ್ ಕೂಡ ಇಟ್ಟಿದ್ದೀವಿ. ಕಸ್ಟಮರು ಅದನ್ನು ಯೂಸ್ ಮಾಡ್ಕೊಬೇಕು. ಒಳ್ಳೆ ಆಫರ್ ಇದೆ, ಬಂದು ಯೂಸ್ ಮಾಡ್ಕೊಳ್ಳಿ. ಇದು ನಾಲ್ಕು ನಾಲ್ಕನೇ ಬ್ರಾಂಚ್ ಸರ್, ಇದು ನಾಲ್ಕನೇ ಬ್ರಾಂಚ್ ಇದು. ಎರಡು. ಹೌದೌದು, ಇಲ್ಲಿ ಗ್ರೌಂಡ್ ಫ್ಲೋರ್ ಒಂದು, ಫಸ್ಟ್ ಫ್ಲೋರ್ ಒಂದಿದೆ. ಒಂದು ಜೈನ್ ಟೆಂಪಲ್ ಹತ್ರ ಒಂದು ಬರುತ್ತೆ, ಇನ್ನೊಂದು ಜೈನ್ ಟೆಂಪಲ್ ಹತ್ರನೇ ಮೆನ್ಸ್ ವೇರ್ ಒಂದು ಬರುತ್ತೆ, ಮೆನ್ಸ್ ವೇರ್ ಒಂದು ಬರುತ್ತೆ. ನಮ್ಮದು ವೆಡ್ಡಿಂಗ್ ಸ್ಯಾರೀಸು ಸ್ಪೆಷಾಲಿಟಿ ಎಲ್ಲ ಓನ್ ವಿವಿಂಗ್ ಇದೆ ನಮ್ಮದೇ ಎಲ್ಲನೂ. ಸೊ ಎಲ್ಲ ಕಲರ್ ರೇಂಜ್ಗಳಾಗಲಿ ಮತ್ತು ಕ್ವಾಲಿಟಿ ಆಗಲಿ ನಾವು ಎಲ್ಲ ಮೇಯ್ನ್ ಮಾಸ್ಟರ್ ವೀವರ್ಸ್ ಹತ್ರ ಮಾಡಿಸಿರ್ತೀವಿ. ಸೊ ಹಂಗಾಗಿ ಎಲ್ಲ ಕ್ವಾಲಿಟಿಗಳು ಕೂಡ ಫಸ್ಟ್ ಕ್ವಾಲಿಟಿಲಿ ತಯಾರು ಮಾಡಿ ಕಸ್ಟಮರ್ಗೆ ಕೊಡುವಂಥದ್ದು. ಕಸ್ಟಮರ್ಗೆ ನಾವು ಒಳ್ಳೆಯ ಒಂದು ಇದು ಕೊಡಲಿಕ್ಕೆ ಇಷ್ಟಪಡ್ತೀವಿ. ನೀವು ಬಂದು ಇದನ್ನು ಒಳ್ಳೆಯ ಅವಕಾಶನ ಯೂಸ್ ಮಾಡ್ಕೊಳ್ಳಿ ಅಂತ ಹೇಳ್ತಿದ್ದೀವಿ ಸರ್. ಈಗ ಸರ್ ಇವಾಗ ಯುಗಾದಿ ಯುಗಾದಿ ಡಿಸ್ಕೌಂಟ್ಸ್ ಇದೆ. ಸೊ ನಾವು ಮಾಮೂಲಿ ವೆಡ್ಡಿಂಗ್ ಸ್ಯಾರೀಸ್ಗೆಲ್ಲ ಟ್ವೆಂಟಿ ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತಾ ಇದ್ದೀವಿ. ಸೊ ಇದು ನಾವು ಗೋಲ್ಡ್ ಕಾರ್ಡ್ ಅಂತ ಲಾಂಚ್ ಮಾಡ್ತಾ ಇದ್ದೀವಿ ಇವತ್ತು. ಆ ಗೋಲ್ಡ್ ಕಾರ್ಡ್ಗೆ ತಂದರೆ ಅದಕ್ಕೆ extra additional ten percent discounts extra ಇರುತ್ತೆ. ನಮ್ಮ ಲಕ್ಷ್ಮೀನಾರಾಯಣ ಸಾಹೇಬರು ಬರ್ತಾ ಇದ್ದಾರೆ, ಮಾಜಿ ಉಪ ಮಹಾಪೌರರು ಬರ್ತಾ ಇದ್ದಾರೆ. ಇನ್ನೊಂದು ಐದು ಹತ್ತು ನಿಮಿಷದಲ್ಲಿ ಬರ್ತಾರೆ ಸರ್, ಈಗ ಬರ್ತಾ ಇದ್ದಾರೆ.